ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಇದ್ರಲ್ಲೂ ಸಖತ್ತಾಗಿದ್ರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಗ್ಯಾಸ್ ಗೀಸರ್ನ ಚೇಂಜ್ ಮಾಡಿಸ್ಕೊಬರೋಣ ಅಂತ ಹೋಗ್ತಾ ಇದೀವಿ. ಹಳೇದು ಬಂದ್ಬಿಟ್ಟು ಸಿಸ್ಕೋ ಅಂತ ಇತ್ತು, ಇದು ಯಾವುದೋ ಮೆಕ್ಕಾಯ್ ಅಂತ ಇದೆ. ಏನು ಪ್ರಾಬ್ಲಮ್ ಇದರಲ್ಲಿ ಅಂತಂದ್ರೆ, ನೀರು ಆನ್ ಮಾಡಿದ್ರೆ ಆಟೋಮೆಟಿಕ್ಕು ಗ್ಯಾಸ್ ತಗೊಳುತ್ತೆ, ಮತ್ತೆ ನೀರು ಆಫ್ ಮಾಡಿದ ತಕ್ಷಣ ಆಟೋಮೆಟಿಕ್ಕು ಆಫ್ ಆಗಬೇಕು, ಸಿಲಿಂಡ್ರಲ್ಲಿ ಬರೋಂಥ ಗ್ಯಾಸು ಆಫ್ ಆಗಬೇಕು. ಅದೇ ಇದ್ರಲ್ಲಿ ಏನಾಗ್ತಾ ಇದೆ, ವಾಟರ್ ಆಫ್ ಮಾಡಿದ್ಮೇಲೆ ಗ್ಯಾಸು ಫ್ಲೋ ಆಗ್ತಾ ಇರುತ್ತೆ. ವಾಶ್ರೂಮಲ್ಲಿ ಹಾಕೋದ್ರಿಂದ ಅದೇನಾಗುತ್ತೆ, ಸರ್ಕ್ಯುಲೇಟ್ ಆಗಿ ಅಕಸ್ಮಾತ್ ನಾವೇನು ನೋಡ್ಕೊಂಡಿಲ್ಲ ಅಂತಂದ್ರೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಫಸ್ಟ್ ಇದ್ದಿದ್ದು ಆ ಥರ ಇರಲಿಲ್ಲ, ವಾಟರ್ ಆಫ್ ಮಾಡಿದ ತಕ್ಷಣ ಗ್ಯಾಸು ಕೂಡ ಕಟ್ ಆಫ್ ಆಗ್ತಾ ಇತ್ತು. ಬಟ್ ಇದರಲ್ಲಿ ಆ ಥರ ಒಂದು ಆಪ್ಷನ್ ಏನಾಗಿದೆ, ಪ್ರಾಬ್ಲಮ್ ಇದೆ. ಮೇ ಬಿ ಒಂದು ಸಿಲಿಂಡರ್ದು ಇನ್ಲೆಟ್ ಮತ್ತೆ ಔಟ್ಲೆಟ್ ಇದೆಯಲ್ಲ, ಅದ್ರದ್ದು ಏನೋ ಪ್ರಾಬ್ಲಮ್ ಇದೆ ಅನ್ಕೋತೀನಿ. ನೋಡ್ತಾ ಇರ್ಬೋದು. ಅದಕ್ಕೆ ಈಗ ಎಕ್ಸ್ಚೇಂಜ್ ಮಾಡ್ಸೋಣ ಅಂತ ಹೋಗ್ತಾ ಇದೀವಿ. ನೋಡಿ, ನಮ್ಮ ರೆಡಿಯಾಗಿ ಕೂತವ್ರು ಇವತ್ತು. ಮಾತಾಡೋ, ಏನು ಮಾತಾಡ್ತೀಯ?
ಏನು ಮಾತಾಡೋದು? ಹೊಸ ಗೀಜರ್ ತರಕ್ಕೆ ಹೋಗ್ಬೇಕು.
ಹಾಂ, ಆಮೇಲೆ ಹೊಸ ಕುಕ್ಕರ್ ಬೇರೆ ತೊಗೊಂಡ್ರು, ಸ್ಟೀಲ್ ಕುಕ್ಕರು ಎಲ್ಲ ಸ್ಟೀಲ್ ಕುಕ್ಕರ್.
ಅದೇ
ಇದಕ್ಕೆ ಫಸ್ಟ್ ಎಂಟೂವರೆ ಸಾವಿರ ಹೇಳಿದ್ರು. ಎಂಟೂವರೆ ಸಾವಿರ ಹೇಳ್ಬಿಟ್ಟು ಆಮೇಲೆ ಸರಿ ಕಮ್ಮಿ ಆಗುತ್ತೆ ಸರ್, ಅದು ಡಿಸ್ಕೌಂಟ್ ಎಲ್ಲ ಹೋಗಿ ಅದು ಇದು ಅಂತ ಅಂದ್ಬಿಟ್ಟು ಆರು ಸಾವಿರ ಮಾಡಿದ್ರು.
ಡಿಸ್ಕೌಂಟ್ ಅಂತ
ಹಳೆ ಗೀಸರ್ನ ಒಂದು ಸಾವಿರಕ್ಕೆ ಹಾಕ್ಕೊಂಡು ಎಷ್ಟು ಆರು ಸಾವಿರಕ್ಕೇನೋ ತೊಗೊಂಡಿದ್ದವರು.
ಐದು ಸಾವಿರದ ಎಂಟು
ಫಸ್ಟೇ ಒಂದು ರೇಟ್ ಹೇಳಿದ್ರು, ಹೋದ್ಮೇಲೆ ಇನ್ನೊಂದು. ಇದೇನು ಉಲ್ಟಾ ಯಾಕೆ ಓಪನ್ ಮಾಡಿದ್ಯಾ?
ಅವ್ರು ಹಾಕಿರೋದು.
ಎಸ್ ನೋಡಿ, ಇದೆ ಬಟರ್ಫ್ಲೈ ಇದು. ಫಸ್ಟ್ ಇದ್ದಿದ್ದು ಅಲ್ಯೂಮಿನಿಯಮ್ಮು,
ಇವತ್ತು ಅವತ್ತಂದರೆ ಇದನ್ನು ತರೋಕ್ಕೆ ಅಂತ ಹೋಗಿರಲಿಲ್ಲ ನಾವು, ಗೀಝರ್ ತರೋಣ ಅಂತ ಹೋಗಿದ್ದು.
ಹಾಂ ಗೀಸರ್ ಥರನ ಅಂತ ಹೋಗಿದ್ವಿ. ಬಟ್ ಕುಕ್ಕರ್ ಒಂದು ಸತಿ ನೋಡಿದ್ವಿ, ಚೆನ್ನಾಗಿದೆ.
ಕುಕ್ಕರ್ ನೋಡಿದ್ವಿ ಅಂದರೆ ಅಲ್ಲಿ
ಯಾಕೆ ಅಲ್ಯೂಮಿನಿಯಮಲ್ಲಿ ಬೇಡ, ಇನ್ಮೇಲೆ ಅಡುಗೆ ಮಾಡೋದು ಸ್ವಲ್ಪ ಕಮ್ಮಿ ಮಾಡೋಣ ಅಂತ ಅಂದ್ಬಿಟ್ಟು
ಸ್ಟೀಲ್ದೊಂದು ತಗೋಮ್ಮ ಅಂತ ಅಂದ್ಬಿಟ್ಟು ಇವನೇ ಕೊಡಿಸ್ದ ನನಗೆ ಸ್ಟೀಲ್ ಕುಕ್ಕರು.
ಸ್ಟೀಲ್ದು ಅದಕ್ಕೆ ತೊಗೊಂಡ್ವಿ. ನೋಡಿ, ಇದು ಬಟರ್ಫ್ಲೈ ಎಷ್ಟು ಲೀಟ್ರದ್ದು ಇದು?
ಬೇಡ ಅಂದೆ ನಾನು, ಆದರೂ ತಗೋ ಇರಲಿ ಅಂತ.
ಐದೂವರೆ.
ಐದು ಲೀಟ್ರದ್ದು ಐದೂವರೆ.
ಹಾಂ, ಐದೂವರೆ ಇದು. ಯೂಶ್ವಲಿ ಐದು ಲೀಟ್ರದ್ದು ಬರೋದು, ಬಟ್ ಇದು ಬಟರ್ಫ್ಲೈ ಅಲ್ವಾ?
ಹ್ಞೂ
ಬಟರ್ಫ್ಲೈ ಪಿಜನ್ ಇದು.
ಬಟರ್ಫ್ಲೈ ಬಟರ್ಫ್ಲೈ
ಹಾಂ, ಬಟರ್ಫ್ಲೈ. ಇದರಲ್ಲಿ ಐದೂವರೆ ಲೀಟ್ರ್ ಅಂತ ಇರೋದು.
ಇದೊಂದು ಮುಚ್ಚು.
ಆಮೇಲೆ ಇದೊಂದು ಲಿಡ್ ಬೇರೆ ಬರುತ್ತೆ ಇದರಲ್ಲಿ, ನೋಡಿ ಚೆನ್ನಾಗಿದೆ.
ಹ್ಞೂ ಲಿಡ್ ಬೇರೆ ಬರುತ್ತೆ
ನೋಡಿ, ಈ ಥರ ಮುಚ್ಕೊಳ್ಳೋವಂಥದ್ದು. ಅನ್ನ ಏನಾದ್ರು ಮಾಡಿದ್ರೆ ಲಿಡ್ನ ಅದು ಏನಾಗುತ್ತೆ, ಪದೇ ಪದೇ ನೀವು ಕ್ಯಾಪ್ನ ಎತ್ತಿ ಎತ್ತಿ ತೆಗಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬಿದ್ದರೆ ಏನಾಗುತ್ತೆ, ಇದು ನಾಸಲ್ಲು ಬೆಂಡಾಗ್ಬಿಡುತ್ತೆ.
ಚೆನ್ನಾಗೈತೆ. ಹಾಂ, ಸಾಂಬಾರು ಮಾಡ್ಬೋದು, ಗ್ರೇವಿ ಮಾಡ್ಬೋದು. ಹ್ಞೂ ಹ್ಞೂ
ಇದು ನಾಸಲ್ಲು ಏನಾದ್ರು ಬಿದ್ದರೆ ಒಂದೆರಡು ಸತಿ ನಮ್ದು ಹಂಗೆ ಆಗಿತ್ತು ಕುಕ್ಕರ್, ಹಳೆ ಕುಕ್ಕರಲ್ಲಿ.
ಹ್ಞೂ ಹ್ಞೂ
ಅದೇ ಬೆಂಡಾಯಿತು ಅಂದರೆ ಹೋಯ್ತು, ಪ್ರೆಷರ್ ಸರಿಯಾಗಿ ಬರೋಲ್ಲ.
ಎಲ್ಲ ಸುಮಾರು ದಿವಸದಿಂದ ಸ್ಟೀಲ್ ತಗೋಬೇಕು ತಗೋಬೇಕು ಅಂತ ಇದ್ದೆ, ತಗೊಳಕ್ಕಾಗಿರಲಿಲ್ಲ.
ಹಾಂ, ಬೆಟರ್ ಸ್ಟೀಲ್ದು ಇದ್ದರೆ.
ಮೊನ್ನೆ ಗೀಜರ್
ನೋಡೋಣ, ಅಕ್ಕಿ ಮಾಡಿಲ್ಲ ಇವತ್ತು, ಮಾಡಿ ನೋಡಿ, ಇವತ್ತಿಲ್ಲ ನಾಳೆ ಮಾಡಿ ನೋಡಬೇಕು.
ನಾಳೆ ಮಾಡಬೇಕು, ನಾಳೆ ಯೂಸ್ ಮಾಡಿ ತೋರಿಸ್ತೀನಿ.
ಹಾಂ ಹಾಂ ನೋಡೋಣ. ಪಾಯಸ ಮಾಡ್ತಾರಂತೆ, ಪಾಯಸ ಬೆಳಗ್ಗೆ ಪಾಯಸ ಮಾಡಿ.
ಓಪ ಇನ್ನೂ ಯೂಸ್ ಮಾಡಿಲ್ಲ, ತಂದು ಹಂಗೆ ಇಟ್ಟು ಮೂರು ನಾಲ್ಕು ದಿನ ಆಯಿತು.
ಹಾಂ,
ಹಾಗಾಗಿ ಟೈಮ್ ಇರಲಿಲ್ಲ ಮಾಡೋಕೆ, ಹಂಗಾಗಿ ಇದನ್ನು ಚೇಂಜ್ ಮಾಡಬೇಕು, ಇದೇನೋ ಸರಿಯಾಗಿ ವರ್ಕ್ ಆಯ್ತಾ ಇಲ್ಲ.
ಹ್ಞೂ ಅದಕ್ಕೆ ಇವಾಗ ಅದಕ್ಕೆ ಹೋಗೋಣ, ಹೋಗ್ತಾ ಇದ್ದೀವಿ, ಚೇಂಜ್ ಮಾಡಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು.
ಹ್ಞೂ
ಬನ್ನಿ ಹೋಗೋಣ. ಅಮ್ಮನಿಗೆ ಇದು ಎತ್ತಕ್ಕಾಗಲ್ವಂತೆ, ತೂಕ ಜಾಸ್ತಿ ಅಂತೆ. ಹೌದಾ?
ಎಸ್
ನೋಡಿ, ನಮ್ಮಮ್ಮ ಬಾಗ್ಲಾಕ್ತವ್ರೆ ಫುಲ್ ಕತ್ಲೆಯಲ್ಲಿ, ಲೈಟೇ ಹಾಕಲ್ಲ ನೋಡಿ, ಝೀರೋ ಕ್ಯಾಂಡ್ಲ್ ಬೈ. ಬೇಡ ಬಿಡು, ಹಾಕ್ಬೇಡ, ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ. ಅಲ್ಲಿ ಹಾಕಾಯ್ತಲ್ಲ. ನೋಡಿ, ಇದು ಗಿಡ ಎಷ್ಟುದ್ದ ಬೆಳೆಸೋರು ನಮ್ಮಮ್ಮ.
ಗೈಸ್, ಶಾಪ್ಗೆ ಹೋಗಿ ಬಂದ್ವಿ. ನಿನ್ನೆ ಹೋಗಿದ್ದ, ಅವರು ತೆಗ್ದಿರಲಿಲ್ಲ, ಅದಕ್ಕೆ ಇವತ್ತು ಹೋಗಿದ್ವಿ. ನೋಡಿದ್ರೆ ಸರ್ವಿಸ್ ಸೆಂಟ್ರ್ ಅವ್ರು ಬರ್ತಾರೆ, ಅದನ್ನು ನಾವು ಸರಿ ಮಾಡಲ್ಲ ಅಂತ ಈಗ ಅಂತವ್ರೆ. ಮೊನ್ನೆ ನೋಡಿದ್ರೆ ಏನಾದರೂ ಆಗಿಲ್ಲ ಅಂದರೆ ವಾಪಸ್ ತೊಗೊಂಬನ್ನಿ ಅಂತಂತ ಹೇಳ್ದವರು ಇವಾಗ ಹಂಗಂತಾರೆ. ಸೇಲ್ ಆಗೋವರೆಗೂ ಅಷ್ಟೇ, ಒಟ್ಟಿನಲ್ಲಿ ಸೇಲ್ ಆಗಬೇಕಷ್ಟೇ. ಅದು ಸೇಲ್ ಆದಮೇಲೆ ಮಾತಾಡೋ ರೀತಿನೇ ಚೇಂಜ್ ಆಗಿಬಿಡುತ್ತೆ.
ಹ್ಞೂ
ಅಲ್ಲಿ ಗಂಟ ತೊಗೊಂಡೋಗಿ ಹಾಂ ತೊಗೊಳೋವಾಗ ಹಾಂ
ತಗೊಳ್ಳೋವಾಗ ತಗೊಳ್ಳೋವಾಗ ತಗೊಳ್ರಿ ಚೆನ್ನಾಗಿದೆ, ಏನಾರು ಆದರೆ ಪ್ರಾಬ್ಲಮ್ ಆದರೆ ಹೇಳ್ರಿ ಅಂತಾರೆ.
ಹಾಂ ಹಾಂ
ಇವಾಗ ತಗೊಂಡೋದ್ರೆ ಅವರು ಮತ್ತೆ ವಾಪಸ್ ತೊಗೊಳಕ್ಕೆ ರೆಡಿ ಇರಲ್ಲ. ಅವರು ಏನಾರು ಒಂದು ರೀಸನ್ ಕೊಟ್ಟು ಮನೆ ಕಳಿಸ್ತಾರೆ.
ಹಂಗೆ ತೊಗೊಳಕ್ಕೆ ಅಂದರೆ ಒಂಥರ ಅವರು ಮಾತಾಡೋ ರೀತಿನೇ ಚೇಂಜ್ ಆಗಿಬಿಡುತ್ತೆ, ಆ ಥರ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಸರಿ ಆಯಿತು ಅಂತ ಅಂದ್ಬಿಟ್ಟು ನಮ್ಮನ್ನ ಕಾಲ್ ಮಾಡಿ ಅಂದರು.
ಎಲ್ಲೋದ್ರೂ ಅಷ್ಟೇ ಇವಾಗ
ಆಮೇಲೆ ನೀವೇ ಮಾಡಿ ಮೆಸೇಜ್ ಮಾಡಿಬಿಡಿ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿದ್ವಿ. ಯಾರಿಗೋ ಸರ್ವಿಸ್ ಸೆಂಟ್ರ್ ಅವರಂತೆ, ಅವ್ರ ಕಡೆಯವರೇ ಅನಿಸುತ್ತೆ, ಗೊತ್ತಿರುತ್ತೆ ಅವ್ರಿಗೆಲ್ಲ. ಕಾಲ್ ಮಾಡಿನೂ ಮಾತಾಡಿದ್ರು, ಆಮೇಲೆ ಮೆಸೇಜು ಮಾಡಿದ್ದಾರೆ. ನಾನು ಅಡ್ರೆಸ್ಸು ಮತ್ತು ನಂಬರ್ ಕೊಟ್ಟಿದ್ದೆ. ಮೆಸೇಜ್ ಮಾಡಿದ್ಮೇಲೆ ನಾಳೆ ಒಂದು ಹನ್ನೆರಡು ಗಂಟೆ ಹಂಗೆ ಬರ್ತಾರೆ ನಾಳೆ ಅಂತ ಹೇಳೋದು. ಸರಿ ಅಂದ್ಬಿಟ್ಟು ವಾಪಸ್ ಬಂದ್ವಿ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ನಾಳೆ ನಮ್ಮಮ್ಮ ಇರ್ತಾರಲ್ಲ, ಮಾಡಿಸ್ತಾರೆ ಅಲ್ವಾ?
ಮಾಡಿಸ್ತೀನಿ, ರೆಡಿ ಮಾಡಿಸ್ತಾರೆ.
ಏನು ರೆಡಿ ಮಾಡಿಸ್ತೀಯ?
ಅವ್ರು ಬಂದು ಚೆಕ್ ಮಾಡಿ ಫಿಟ್ ಮಾಡಿ ಹೋಯ್ತಾರೆ, ನೋಡೋಣ ಏನು ಮಾಡ್ತಾರೆ ಅಂತ.
ಏನು ರೆಡಿ ಮಾಡಿಸ್ತೀಯ?
ನಾನೇನು ರೆಡಿ ಮಾಡಲಿ, ಅವ್ರು ಸರ್ವಿಸ್ ಮಾಡಿ ಹೋಯ್ತಾರೆ.
ನೀನು ರೆಡಿ ಮಾಡಬೇಕು ಕೂತ್ಕೊಂಡು.
ಹ್ಞೂ ಸುತ್ತಿಗೆ ತಗೊಂಡು ಬಡ್ದು ಮಡಗಿರ್ತೀನಿ ಬರೋದಷ್ಟೇ.
ಹಾಂ, ಫುಲ್ ಫ್ಲ್ಯಾಟ್ ಮಾಡಿರೋ ಅವ್ರು ಬಂದ್ಬಿಟ್ಟು ಯಾವುದು ಸಿಲಿಂಡ್ರ್ ಅಂತ, ಸಾರಿ ಗೀಸರ್ ಯಾವುದು ಅಂತ ಕೇಳ್ತಾರೆ.
ಹ್ಞೂ ಗೀಸರ್
ಅವಾಗ ಹೇಳು, ಸರ್ ಇದೇ ನೋಡಿ ಸರ್ ಚಪಾತಿ ಮಾಡಿದ್ದೀನಿ ಒತ್ತಿ ಒತ್ತಿ. ಏನು ಮಾಡೋಕ್ಕಾಗಲ್ಲ, ನಾಳೆವರೆಗೂ ವೆಯ್ಟ್ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ.
ಶೋರೂಮಲ್ಲಿ ನೋಡಿದ್ದೀನಿ, ಬಟ್ಟೆ ಅಂಗಡೀಲಿ ನೋಡಿದ್ದೀನಿ.
ಗೈಸ್ ನೋಡಿ, ಇದೆ ಮೆಕ್ಕಾಯ್ ಇನ್ಸ್ಟಾಲ್ ಆಯಿತು, ಇವಾಗ ಚೆನ್ನಾಗಿ ವರ್ಕ್ ಆಗ್ತಿದೆ. ಸರ್ವಿಸ್ ಸೆಂಟರ್ ಬಂದು ರೆಡಿ ಮಾಡಿಕೊಟ್ಬಿಟ್ಟು ಹೋದರು. ನೋಡ್ತಾ ಇರ್ಬೋದು, ಇನ್ಲೆಟ್ ಮತ್ತು ಔಟ್ಲೆಟ್ಟು ಮತ್ತು ಎಲ್ಲ ಕನೆಕ್ಷನ್ಸು ಕನೆಕ್ಟ್ ಆಗಿದೆ. ಇದು ಎಲೆಕ್ಟ್ರಿಕ್ ಗೀಸರು. ಇದನ್ನು ನಾವು ಜಾಸ್ತಿ ಯೂಸ್ ಮಾಡಲ್ಲ, ಸ್ವಲ್ಪ ನಮಗೆ ಕೂದಲು ಉದುರುತ್ತೆ ಅಂತ ಅಂದ್ಬಿಟ್ಟು ಈ ಗ್ಯಾಸ್ ಗೀಸರನ್ನೇ ಯೂಸ್ ಮಾಡ್ತೀವಿ. ಗೈಸ್, ನನಗೆ ಗೀಸರ್ ಕೆಟ್ಟೋಗಿತ್ತಲ್ಲ, ಅದನ್ನು ರೆಡಿ ಮಾಡಿಕೊಟ್ಬಿಟ್ಟು ಹೋಗಿದ್ದಾರೆ. ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನಾವು ಗೀಸರ್ನ ಸರಿಯಾಗಿ ಫಿಟ್ ಮಾಡಿಲ್ಲ, ಮೇಲಿದೆ ಟ್ಯಾಪು, ಕೆಳಗಡೆ ಇದೆ ಟ್ಯಾಪು, ಅದು ಇದು ಅಂತ ಹೇಳ್ತಾ ಇದ್ರು. ಪ್ರೀವಿಯಸ್ ಎರಡು, ಇದು ಮೂರನೇ ಗೀಸರ್ ನಾವು ಯೂಸ್ ಮಾಡ್ತಾ ಇರೋದು ಗ್ಯಾಸ್ ಗೀಸರ್. ಅದರಲ್ಲಿ ಇಲ್ದರ ಪ್ರಾಬ್ಲಮ್ ಇದರಲ್ಲಿ ಏನು ಅಂತೆಲ್ಲ ಕೇಳಿದಾಗ ಆಮೇಲೆ ಸರಿ ಆಯಿತು ಮಾಡ್ಕೊಟ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಮಾಡ್ಕೊಟ್ಬಿಟ್ಟು ಹೋಗಿದ್ದಾರೆ. ಈಗ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಸ್ಯಾಟಿಸ್ಫೈ ಆಯಿತು. ಬಟ್ ಟೆಕ್ನಿಷಿಯನ್ದೇ ಸ್ವಲ್ಪ ಏನೋ ಕಿರಿಕ್ ಥರ ಇತ್ತು ಅಂತ ನಮ್ಮಮ್ಮ ಅಂತ ಇದ್ರು. ಈಗ ನಮ್ಮಮ್ಮ ಆಮ್ಲೆಟ್ ಹಾಕ್ತಾ ಇದ್ದಾರೆ. ಅದು ಏನಕ್ಕದು ಮಾಡಿರೋದು
ಅದು ಮೊಟ್ಟೆ ಮೊಟ್ಟೆ ಸಾಂಬಾರು ಮಾಡು,
ನೋಡಿ. ಈಗ ಮೊಟ್ಟೆ ಸಾಂಬಾರು ಮಾಡ್ತಾರಂತೆ ನೋಡಿ.
ಎಗ್ ಸಾಂಬಾರು.
ಇದು ಆಮ್ಲೆಟ್ ಎಲ್ಲ ರೆಡಿ ಮಾಡ್ತಿದ್ದಾರೆ. ನಾನು ಮೂರು ಮೂರು ನಾಲ್ಕು ನಾಲ್ಕು ಮೊಟ್ಟೆ ಹಾಕ್ಬಿಟ್ಟು ಮಾಡ್ತೀನಿ. ನಮ್ಮ ಅಮ್ಮಂಗೆ ಅದು ಮಾಡೋಕ್ಕೆ ಬರಲ್ಲ ಅಂದ್ಬಿಟ್ಟು ಎರಡು ಆಮ್ಲೆಟ್.
ಆ ಹಾ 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 ಮಾಡಕ್ಕೆ ಬರಲ್ಲ ಅಂತ ದಪ್ಪ ಆಯ್ತಂತೆ ಚಟ್ನಿ.
ಹಾಂ, ಮತ್ತೆ ಮಾಡು. ಎಸ್ ನೋಡಿ, ನಮ್ಮಮ್ಮ ಹೆಂಗೆ ಹಾಕ್ತಾರೆ, ಈರುಳ್ಳಿ ಇಲ್ಲ ಏನಿಲ್ಲ. ಅದಕ್ಕೆ ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡ್ತೀನಿ ನೀನು.
ಇಲ್ಲಪ್ಪ, ಅದೆಲ್ಲ
ನೋಡಿ, ನಮ್ಮಮ್ಮ ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ, ಫುಲ್ ಪ್ಯೂರ್ ಅಡುಗೆ ಮಾಡೋದು.
ಅದೆಲ್ಲ ಏನು ಹೋಟ್ಲು ಮಾಡ್ತಾಯಿದ್ದೀನಿ, ಅದೆಲ್ಲ ಯೂಸ್ ಮಾಡಿ.
ಒಂದೇ ಕಡೆ ಬಂದಿದೆ ಅದು. ಗೈಸ್ ನೋಡಿ, ಇದು ಡಬಲ್ ಆಮ್ಲೆಟು ಹೆಂಗೆ ಬಂದಿದೆ ಅಂತ. ಸ್ವಲ್ಪ ತಿಕ್ಕಾಗಿ ಬಂದಿದೆ. ಲಾಸ್ಟ್ ಟೈಮ್ ಮಾಡಿದ್ದು ಸ್ವಲ್ಪ ತೆಳ್ಳಗಿತ್ತು. ಈಗ ನೋಡಿ, ಈಗ ಎಷ್ಟು ಎಷ್ಟು ಮೊಟ್ಟೆ ಹಾಕಿದೆ ಇದಕ್ಕೆ?
ಮೂರು ಮೊಟ್ಟೆ.
ಇನ್ನೊಂದು ಹಾಕು, ನಾಲ್ಕು ಹಾಕು. ನೋಡಿ ಗೈಸ್, ಈಗ ಮೂರು ಮೊಟ್ಟೆ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಅದ್ರೊಳಗಡೆ ಈಗ ಇನ್ನೊಂದು ಟೋಟಲ್ ನಾಲ್ಕು ಮೊಟ್ಟೆ. ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ.
ಕುಕ್ಕಾಗಿದೆ ಎಸ್ ನೋಡಿ, ಒಂದು ಚೂರು ಆಯಿಲ್ ಹಾಕೊಳ್ಳೋಣ ಇಲ್ಲಿ. ಅದು ಥಿಕ್ನೆಸ್ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಸೀದೋಗೋ ಚಾನ್ಸಸ್ ಇರುತ್ತೆ. ಗೈಸ್ ನೋಡಿ, ಆಲ್ಮೋಸ್ಟ್ ತಿಕ್ಕಾಯಿತು. ಒಂಚೂರು ಮಧ್ಯದಲ್ಲಿ ತೆಳ್ಳೆ ಇದೆ. ಈಗ ಸಾಲ್ಟ್ ಹಾಕ್ತಾರೆ ನೋಡಿ ನಮ್ಮ. ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ. ಅದೇ ಸ್ವಲ್ಪ ತೆಳ್ಳೆ ಇದೆ, ಅದನ್ನು ಏನು ಮಾಡಬೇಕು, ಹಿಂಗೆ ತಿರುಗಿಸ್ಕೊಬಿಡ್ಬೇಕು. ಆಮ್ಲೆಟ್ ಪಿಜ್ಜಾ ಪಿಜ್ಜಾ ಥರ ಇದೆ ನೋಡಿ ಗೈಸ್. ಇದು ಈ ಥರ ಥಿಕ್ನೆಸ್ ಆಗಿ ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ನಮ್ಮಮ್ಮ ಇಷ್ಟಪಡಲ್ಲ, ನಮ್ಗೆ ಇಷ್ಟ ತಿನ್ನೋಕ್ಕೆ. ಪಿಜ್ಜಾ ಥರ ಇರುತ್ತೆ ನೋಡಿ. ನೋಡಿ ಗೈಸ್ ಎಷ್ಟಪ್ಪ ಬರುತ್ತೆ ಅಂತ. ಹೀಗೆ ನಾಲ್ಕು ಆಮ್ಲೆಟ್ ಹಾಕಿದ್ರೆ ಎಷ್ಟು ಥಿಕ್ನೆಸ್ ಆಗಿ ಬರುತ್ತೆ, ಬ್ರೆಡ್ ಥರ. ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಸಿಂಪಲಾಗಿ ಚೆನ್ನಾಗಿರುತ್ತೆ. ಪೆಪ್ಪರು ಸಾಲ್ಟ್ ಹಾಕೊಂಡು ನೋಡ್ಬೋದು. ನಾವು ಈ ಥರ ನಮ್ಮ ಮನೇಲಿ ಮಾಡ್ಕೊಂಡು ತಿನ್ನುವಂಥದ್ದು ಆಮ್ಲೆಟು. ಕೆಲವರು ಉಪ್ಪನ್ನೇ ಹಾಕಿ ಗ್ಲಾಸ್ ಒಳಗಡೆ ಮಿಕ್ಸ್ ಮಾಡ್ತಾರೆ, ನಾವು ಹಂಗೆ ಮಿಕ್ಸ್ ಮಾಡಲ್ಲ. ಆಮ್ಲೆಟ್ ಮೇಲ್ಗಡೆ ಸಾಲ್ಟನ್ನು ಉದುರಿಸಿ ತಿನ್ನುವಂಥದ್ದು. ಟೇಸ್ಟ್ ಆಗಿದೆ, ಚೆನ್ನಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ. ಸ್ವಲ್ಪ ಚಿಲ್ಲಿ ಪೌಡ್ರು ಇದನ್ನೆಲ್ಲ ಹಾಕ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಅಂದರೆ ತಿಕ್ಕಾಗೆ ತಿನ್ನಬೇಕು ಅನ್ನೋರಿಗೆ ಚೆನ್ನಾಗಿದೆ. ಜಾಸ್ತಿ ಸೀಸ್ಬಾರ್ದು, ಏನಾದರೂ ಸೀದೋದ್ರೆ ಟೇಸ್ಟು ಹಾಳಾಗ್ಬಿಡುತ್ತೆ ಆಮ್ಲೆಟ್. ನಮ್ಮ ಅಮ್ಮನ ಕೇಳೋಣ ಹೆಂಗೈತೆ ಅಂತ. ಹೆಂಗೈತೆ?
ನಾನು ತಿಂದೇ ಇಲ್ಲ, ಅವನೇ ತಿಂತವನು.
ಹಾಂ, ಇಲ್ಲಿ ಎತ್ಕೊಂಡು ತಿಂದಲ್ಲ ಈಗ.
ನಾನು ತಿಂದೇ ಇಲ್ಲ.
ಹಾಂ
ಚೆನ್ನಾಗಿ
ಚೆನ್ನಾಗಿದೆ ಗೈಸ್, ನೀವು ಟ್ರೈ ಮಾಡಿ. ಗೈಸ್ ನಮ್ಮಮ್ಮ ರೆಡಿ ಮಾಡಿದ್ರು ಎಗ್ ಸಾಂಬಾರ್ನ. ನೋಡಿ ಹೆಂಗಿದೆ, ಆಲ್ಮೋಸ್ಟ್ ಖಾಲಿ ಆಗಿದೆ, ಸಖತ್ತಾಗಿದೆ ಸಾಂಬಾರು. ಗೈಸ್ ಸ್ವಲ್ಪ ಕೆಲಸ ಇತ್ತು, ಆಚೆ ಹೋಗಿದ್ವಿ, ಊಟ ಮಾಡಿಕೊಂಡು ಇವಾಗ ಮತ್ತೆ ಮನೆಗೆ ಬಂದ್ವಿ. ನಮ್ಮಮ್ಮ ಚುರುಮುರಿ ಮಾಡ್ತಾಯಿದ್ರು. ನೋಡಿ ಹೆಂಗೆ ತಿಂತವ್ರೆ ಒಬ್ಬರೇ ಚುರುಮುರಿನ. ಏನು ಚುರುಮುರಿನ ಏನದು?
ಚುರ್ಮುರಿ, ಕಡಲೆಪುರಿ ಚುರುಮುರಿ.
ಏನು ಚುರುಮುರಿ?
ಇನ್ನೇನು ಚುರುಮುರಿ ಹೆಂಗೆ ಮಾಡ್ತಾರೆ?
ಕಡಲೆಪುರಿಲಿ ಹೆಂಗೆ ಚುರುಮುರಿ ಮಾಡ್ತಾರೆ? ಹ್ಞೂ ಗೈಸ್ ನೋಡಿ ಇಲ್ಲಿ ನಮ್ಮಮ್ಮ ಹಾಕೊಟ್ಟವ್ರ ಪ್ಲೇಟ್ಗೆ ಸೌತೆಕಾಯಿ, ಟೊಮೊಟೊ ಚೆಲ್ಲೇ ಹೋಯ್ತಿಲ್ಲಿ ಎಲ್ಲ ಫುಲ್ ಮಿಕ್ಸ್ ಮಾಡಿ ಕೊಟ್ಟವ್ರೆ.
ಮಾಡಂಗೆ ಮಾಡ್ತಾರೆ.
ವೆರೈಟಿ ಚೆನ್ನಾಗಿದೆ, ತಿಂದ್ಬಿಟ್ಟು ಸಿಗ್ತೀನಿ. ಗೈಸ್ ನೋಡಿ ಚುರುಮುರಿ ಎಲ್ಲ ಖಾಲಿ ಆಯಿತು. ನಾನು ಸಿಸ್ಟಮ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ನೋಡಿ ಲ್ಯಾಪ್ಟಾಪು ಟೂ ತೌಸಂಡ್ ನೈನ್ಟೀನ್ ಅಲ್ಲೇನೋ ತೊಗೊಂಡಿದ್ದು, ಆಲ್ಮೋಸ್ಟ್ ಐದೂವರೆ ವರ್ಷ ಆಗ್ತಾ ಇದೆ. ಅದಕ್ಕೋಸ್ಕರ ಒಂದು ಹೊಸ ಸಿಸ್ಟಮ್ ಬಿಲ್ಡ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಈ ಒಂದು ಕಾನ್ಫಿಗರೇಷನ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ. ಸಿ ಪಿ ಯುಸ್ ನೋಡಿ, ಇಂಟೆಲ್ ಚೆನ್ನಾಗಿದೆಯಾ, ರೈಸನ್ ಚೆನ್ನಾಗಿದೆಯಾ ಅಂತ ನೋಡ್ತಾ ಇದ್ದೆ. ರೈಸನ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ನಿಮಗೆ ಪ್ರೊಸೆಸರು, ಮತ್ತೆ ಪವರ್ ಎಫಿಷಿಯೆಂಟ್ ಇರುತ್ತೆ, ಜಾಸ್ತಿ ಪವರ್ ಕನ್ಸಂಪ್ಷನ್ ಆಗಲ್ಲ ಅನ್ನೋದು ಸುಮಾರು ರಿವ್ಯೂಸ್ ಅಲ್ಲಿ ನೋಡಿದೆ ನಾನು. ಇದೆಲ್ಲ ಲೇಟೆಸ್ಟ್ ಪ್ರೊಸೆಸರ್ಸ್ ಲಾಂಚ್ ಆಗಿರೋಂಥದ್ದೇ. ಫುಲ್ ಸ್ಲೈಡ್ ಮಾಡಿದ್ರೆ ನೋಡಿ ಇಲ್ಲಿ ಬಂದ್ಬಿಡುತ್ತೆ ಎಲ್ಲ, ಏನು ಡಿಫ್ರೆನ್ಸ್ ಬರುತ್ತೆ ಅಂತ. ಒನ್ಸ್ ಅಲ್ವಾ ತೊಗೊಳ್ಳೋವಂಥದ್ದು, ಒಂದು ಫೋರ್ ಫೈವ್ ಇಯರ್ಸ್ ಚೇಂಜ್ ಮಾಡಲ್ಲ. ಅದರಿಂದ ಸೆವೆನ್ ನೈನ್ ಫಿಫ್ಟಿ ಎಕ್ಸ್ನ ಟ್ರೈ ಮಾಡೋಣ ಅಂತ ನಾನು ನೋಡ್ತಾ ಇದ್ದೀನಿ. ಅದು ನನ್ನ ಕೊಟೇಶನ್ ಕೇಳ್ಕೊ ಬಂದಾಗ ಸೆವೆನ್ ನೈನ್ ಫಿಫ್ಟಿ ಎಕ್ಸ್ಗೆ ಐವತ್ತೆರಡು ಸಾವಿರ ಚಿಲ್ಲರೆ ಹೇಳಿದರು. Ryzen nine seven nine hundred X D X three ಡಿಗೆ ಫಾರ್ಟಿ ಫೈವ್ ತೌಸಂಡ್ ಹೇಳಿದರು. ಅದಕ್ಕೂ ಅದಕ್ಕೂ ಆಲ್ಮೋಸ್ಟ್ ಏಳುವರೆ ಸಾವಿರ ಡಿಫ್ರೆನ್ಸ್ ಇದೆ. ಬಿಲ್ಡ್ ಮಾಡಬೇಕು, ಕೊಟೇಶನ್ ಹಾಕ್ಸ್ಕೊಬಂದು ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ ತ್ರೀ ವೀಕ್ಸ್ ಆಯಿತು ಅನ್ಕೋತೀನಿ. ಸ್ವಲ್ಪ ಬ್ಯುಸಿ ಇದೆ, ಅದರಿಂದ ಮತ್ತೆ ವಿಸಿಟ್ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಹ್ಯೂಜ್ ಅಮೌಂಟ್ ಆಗುತ್ತೆ ನಮಗೆ. ಅದರಿಂದ ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡೋದು ಏನು ಅಂತಂತಂದ್ಬಿಟ್ಟು. ಲ್ಯಾಪ್ಟಾಪಲ್ಲಿ ಇದರಲ್ಲಿ ಎಡಿಟಿಂಗ್ ಮಾಡ್ತಾಯಿದ್ದೆ, ಬಟ್ ಈಗ ಏನಾಗ್ತಾಯಿದೆ ಸಿಕ್ಕಾಪಟ್ಟೆ ಹ್ಯಾಂಗ್ ಆಗುವಂಥದ್ದು. ಸಮ್ಮರ್ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಸಡನ್ನಾಗಿ ಆಫ್ ಆಗಿಬಿಡೋದು ಸಿಸ್ಟಮು, ಈ ಥರ ಎಲ್ಲ ಆಗುತ್ತೆ. ಅದರಿಂದ ಸ್ವಲ್ಪ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ದೀನಿ ಲ್ಯಾಪ್ಟಾಪಲ್ಲಿ. ಅದನ್ನು ರಿಪ್ಲೇಸ್ ಮಾಡಿ ಸಿಸ್ಟಮ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಲ್ಯಾಪ್ಟಾಪು ಕನ್ಸಿಡರ್ ಮಾಡ್ತಿದ್ದೆ, ಬಟ್ ಏನಾಯಿತು ಅಂತಂದರೆ ಪೋರ್ಟಬಿಲಿಟಿ ಒಂದು ಬಿಟ್ಟರೆ ಅಟ್ಲೀಸ್ಟ್ ಒಂದು one and half year two years use ಮಾಡ್ಬೋದು ನೀವು. Max to max full potential use ಮಾಡ್ತೀನಿ ಅಂತಂದರೆ. ಅದೇ ಪ್ರೈಸ್ಗೆ ನೀವು ಅದೇ ಡೆಸ್ಕ್ಟಾಪ್ ತೊಗೊಳ್ಳಿ, ಅದಕ್ಕೂ ಅದಕ್ಕೂ ಪರ್ಫಾರ್ಮೆನ್ಸ್ ನೋಡಿ ಮತ್ತು ಲೈಫ್ ಡ್ಯೂರೇಷನ್ನು ಪಿ ಸಿಗೆ ಜಾಸ್ತಿ ಇರುತ್ತೆ ಕಂಪೇರ್ ಟು ಲ್ಯಾಪ್ಟಾಪ್. ಅದಕ್ಕೋಸ್ಕರ ಪಿ ಸಿನ ತೊಗೊಳ್ಳೋಣಂತ ಪ್ರಿಫರ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇಷ್ಟು ಇವತ್ತಿನ ವಿಡಿಯೋ ಗೈಸ್. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.